ನಾಪತ್ತೆಯಾಗಿದ್ದಂತಹ 4 ಜನ ವಿದ್ಯಾರ್ಥಿಗಳು ಈಗ ಶವವಾಗಿ ಪತ್ತೆಯಾಗಿದ್ದಾರೆ. ನಿನ್ನೆಯಷ್ಟೇ ವಿದ್ಯಾರ್ಥಿಗಳು ನಾಪತ್ತೆಯಾಗಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸುದ್ದಿ ಇತ್ತು, ಈಗ ಶವವಾಗಿ ಪತ್ತೆಯಾಗಿದ್ದಾರೆ. ಮುಲ್ಕಿ ಠಾಣಾ ವ್ಯಾಪ್ತಿಯ ಹಳೆಯಂಗಡಿ ಬಳಿ ನದಿಯಲ್ಲಿ ಪತ್ತೆಯಾಗಿದೆ ಅವರ ಶವಗಳು. Mangalore ಇನ ಮುಲ್ಕಿ ಠಾಣಾ ವ್ಯಾಪ್ತಿಯ ಹಳೆಯಂಗಡಿ ಅಲ್ಲಿರುವಂತಹ ಒಂದು ನದಿ, ಸೊ ಆ ನದಿಯಲ್ಲಿ ಈಗ ಶವಗಳು ಪತ್ತೆಯಾಗಿವೆ. ಯಶ್ವಿತ್, ಚಂದ್ರಕಾಂತ್, ನಿರೂಪ್ ಮತ್ತು ಅನ್ವಿತ್ ಈ 4 ಜನ ಹಾಗೂ ರಾಘವೇಂದ್ರ, ಸೊ ಈ 4 ಜನರ ಶವಗಳು ಈಗ ಹಳೆಯಂಗಡಿ ಬಳಿ ನದಿಯಲ್ಲಿ ಪತ್ತೆಯಾಗಿದ್ದಾರೆ. ಇವರೆಲ್ಲರೂ ಕೂಡ Surathkal ನ ವಿದ್ಯಾದಾಯಿನಿ ಶಾಲೆಯ ವಿದ್ಯಾರ್ಥಿಗಳು ಅನ್ನುವಂಥದ್ದು ಗೊತ್ತಾಗಿದೆ. ನಿನ್ನೆಯಷ್ಟೇ SSLC ಪೂರಕ ಪರೀಕ್ಷೆ ಇತ್ತು. ಆ ಪರೀಕ್ಷೆಯನ್ನ ಬರೆದು ಬಂದಂಥವರು ನೇರವಾಗಿ ನದಿಯಲ್ಲಿ ಈಜೋದಿಕ್ಕೆ ಹೋಗಿದ್ರು. ಹಾಗಾಗಿ ಬಹುಶಃ ಈ ಒಂದು ದುರಂತ ಸಂಭವಿಸಿದೆ ಅನ್ನುವಂಥ ಒಂದು ಶಂಕೆ ಈಗ ವ್ಯಕ್ತವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪೃಥ್ವಿ ನೀಡ್ತಾರೆ. ಪೃಥ್ವಿ, ಹೇಗಾಗಿರುವಂಥದ್ದು ದುರಂತ, ಏನ್ ಮತ್ತಷ್ಟು ಡೀಟೇಲ್ಸ್ ಸಿಗ್ತಾ ಇದೆ? ಯಾಕಂದ್ರೆ ಪಾಪ 4 ಜನ ವಿದ್ಯಾರ್ಥಿಗಳು ಸಾವನ್ನಪ್ತಾರೆ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಘೋರ ದುರಂತ. ಪೃಥ್ವಿ.
ಖಂಡಿತ ರೆಹಮಾನ್, ನಿನ್ನೆ SSLC ಪೂರ್ವ ತಯಾರಿ ಪರೀಕ್ಷೆ ಇತ್ತು. ಸೊ ಆ ಪರೀಕ್ಷೆ ಬರೆದಂತ 4 ಜನರು ಇವರು ಅಲ್ಲಿಂದ ನಾಪತ್ತೆ ಆಗಿದ್ರು. ಅಂದ್ರೆ ಸಂಜೆ ವೇಳೆಗೆ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇವರೆಲ್ಲರೂ ಪರೀಕ್ಷೆ ಮುಗಿಸಿ ಮನೆಗೆ ಹೋಗ್ಬೇಕಾಗಿತ್ತು. ಆದ್ರೆ ಮನೆಗೆ ಬಂದಿಲ್ಲ ಅಂತ ಹೇಳಿ ರಾತ್ರಿ ಒಂದು 8-9 ಗಂಟೆವರೆಗೂ ನೋಡಿದಂತಹ ಪೋಷಕರು ಅದಾದ ಬಳಿಕ Surathkal ಪೊಲೀಸ್ ಠಾಣೆಗೆ ಬಂದು ಒಂದು missing ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಸೊ ಅಲ್ಲಿ Surathkal ಲಿಮಿಟ್ಸ್ ಅಲ್ಲಿ ಬರುವಂತಹ ಶಾಲೆ ಇರೋದ್ರಿಂದ ಅಲ್ಲಿ missing ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಅದಾದ ಬಳಿಕ ಪೊಲೀಸರು ರಾತ್ರಿ ಇಡೀ ಕಾರ್ಯಾಚರಣೆ ಮಾಡಿದಂತ ಸಂದರ್ಭದಲ್ಲಿ ಏನು ಮುಲ್ಕಿಯ ಹಳೆ ಅಂಗಡಿ ಬಳಿಯಿಂದ ಈ ನದಿಯ ಪಕ್ಕದಲ್ಲಿ ಇವರ ಮೃತದೇಹ ಈಗ ಪತ್ತೆ ಆಗಿರುವಂತದ್ದು. ಅಂದ್ರೆ ಎಲ್ಲರೂ ಕೂಡ ಈಜ್ಲಿಕ್ಕೆ ಹೋಗಿರ್ಬೋದು ಅಂತ ಹೇಳಿ ಅಂದಾಜಿಸಲಾಗಿದೆ. ಯಾಕೆಂತ ಹೇಳಿದ್ರೆ ಏನು ಅವರ ಮೃತದೇಹ ಸಿಕ್ಕಂತ ಸಂದರ್ಭದಲ್ಲಿ ಯಾರ ಮೈ ಮೇಲೆ ಅಂದ್ರೆ ಒಳ ಉಡುಪುಗಳನ್ನು ಬಿಟ್ರೆ ಬೇರೆ ಬಟ್ಟೆ ಇರಲಿಲ್ಲ. ಸೊ ಅದರಿಂದ ಅವರು ಈಜ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಈಜ್ಲಿಕ್ಕೆ ಹೋಗುವಂತ ಸಂದರ್ಭದಲ್ಲಿ ನಾಲ್ವರು ಕೂಡ ಮೃತಪಟ್ಟಿದ್ದಾರೆ ಅನ್ನೋ ಮಾಹಿತಿ ಈಗ ಪೊಲೀಸರಿಗೆ ಪ್ರಾಥಮಿಕ ಹಂತದಲ್ಲಿ ಸಿಕ್ಕಿರುವಂತದ್ದು. ಆದ್ರೆ ಇನ್ನೂ ಕೂಡ ಅನುಮಾನಾಸ್ಪದವಾಗಿದೆ. ಯಾಕೆಂತ ಹೇಳಿದ್ರೆ ನಾಲ್ವರು ಕೂಡ ಒಟ್ಟಿಗೆ ಅಟ್ ಎ ಟೈಮ್ ಎಲ್ಲರೂ ಕೂಡ ಹೇಗೆ ಸಾವನ್ನಪ್ಪಿದ್ರು ಅನ್ನೋ ನಿಟ್ಟಿನಲ್ಲಿ ಈಗ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ 4 ಮೃತದೇಹಗಳನ್ನ ಈಗ ಮರಣೋತ್ತರ ಪರೀಕ್ಷೆಗಾಗಿ ವೆನ್ಲಾಕ್ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಸದ್ಯಕ್ಕೆ ಏನು ಮುಲ್ಕಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಎಲ್ಲಾ ಮೃತದೇಹಗಳು ಸಿಕ್ಕಿರೋದ್ರಿಂದ ಅಲ್ಲಿನ ಪೊಲೀಸರು ಮತ್ತೆ Surathkal ಪೊಲೀಸರು ಇಬ್ರು ಕೂಡ ಜಂಟಿಯಾಗಿ ಈ ಒಂದು ಕೇಸನ್ನು ಇವಾಗ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸಾವನ್ನಪ್ಪಿರೋದು ನಿಜಕ್ಕೂ ಕೂಡ ದುರಂತ ಆಗಿದೆ. ಮತ್ತೆ ಏನಕ್ಕೆ ಸಾವನ್ನಪ್ಪಿದ್ರು ಅಂದ್ರೆ ಈಜೊಡಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಪ್ರಮುಖವಾಗಿ ಅಲ್ಲಿ ಏನಾಯ್ತು ಅನ್ನೋದು ಕೂಡ ಇನ್ನೂ ಯಾವುದು ಗೊತ್ತಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ರಾತ್ರಿ ಸಮಯದಲ್ಲಿ ಆಗಿರುವಂತಹ ಘಟನೆ ಆಗಿರೋದ್ರಿಂದ ಅದನ್ನ ಪ್ರತ್ಯಕ್ಷದರ್ಶಿಗಳು ಕೂಡ ಇನ್ನೂ ಯಾರು ನೋಡಿರೋದು ಕಂಡು ಬಂದಿಲ್ಲ. ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ತನಿಖೆ ಬಳಿಕ ಎಕ್ಸಾಕ್ಟ್ ಏನು ಯಾವ ವಿಚಾರಕ್ಕೆ ಇವ್ರು ಸಾವನ್ನಪ್ಪಿದ್ರು ಅನ್ನೋದು ಗೊತ್ತಾಗಬೇಕಾಗಿದೆ ರೆಹಮಾನ್.
ನಿಜ ಪೃಥ್ವಿರಾಜ್, ತಾವು ಹೇಳ್ತಾ ಇದ್ದ ಹಾಗೆ ಇದೊಂದು ರೀತಿ ಘೋರ ದುರಂತ. ಯಾಕಂದ್ರೆ 4 ಜನ ವಿದ್ಯಾರ್ಥಿಗಳು ಪಾಪ ಎಕ್ಸಾಮ್ ಬರೆಯೋದಕ್ಕೆ ಹೋಗ್ತಾರೆ, ಪೂರ್ವ ಸಿದ್ಧತಾ ಪರೀಕ್ಷೆಗೆ ಹೋಗ್ತಾರೆ, ಬರೆದ್ಬಿಟ್ಟು ನೇರವಾಗಿ ಮನೆಗೆ ಹೋಗ್ದಲೇ ನಾಪತ್ತೆ ಆಗಿದ್ರು. ಸೊ ಏನಕ್ಕೋಸ್ಕರ ನಾಪತ್ತೆ ಆದ್ರು ಅನ್ನುವಂಥದ್ರ ಬಗ್ಗೆ ಹುಡುಕಾಟ ನಡೆಸಿದಂತಹ ಪೊಲೀಸರು ಎಲ್ಲಿರಬಹುದು ಅನ್ನುವಂಥದ್ರ ಬಗ್ಗೆ ನಿನ್ನೆ ತಡರಾತ್ರಿ ಗೊತ್ತಾಗಿದೆ. ನದಿಯಲ್ಲಿ ಅವರ ಶವಗಳು ಪತ್ತೆಯಾಗಿವೆ. ಸೊ ಅದಾದ ನಂತರ ಶಂಕೆ ಈಗ ವ್ಯಕ್ತವಾಗ್ತಾ ಇರುವಂಥದ್ದು, ಈಜೋದಕ್ಕೆ ಬಹುಶಃ ಹೋಗಿದ್ದಾರೆ, ಹಾಗಾಗಿ ಅಲ್ಲಿ ಏನಾದರೂ ಸಾವನ್ನಪ್ಪಿರಬಹುದಾ ಅಥವಾ ಬೇರೆ ಇನ್ನೇನಾದರೂ ಆಗಿದೆಯಾ ಅನ್ನುವಂಥದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ.